ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ದ್ವಿಚಕ್ರ ವಾಹನ ಪ್ರಿಯರಿಗೆ ಸಂತಸದ ಸುದ್ದಿ. ಸಾಗರ ನಗರದಲ್ಲಿ ಪ್ರಾರಂಭಗೊಳ್ಳಲಿದೆ ರಾಯಲ್ ಎನ್ಫೀಲ್ಡ್ ದ್ವಿಚಕ್ರ ವಾಹನಗಳ ಶೋರೂಮ್. ಹೌದು, ಶಿವಮೊಗ್ಗ ಜಿಲ್ಲೆಯ ಸಾಗರದ ಹೆಸರಾಂತ ಯುವ ಉದ್ಯಮಿಗಳು ಎಂದೇ ಖ್ಯಾತಿ ಪಡೆದಿರುವ ಜಲೀಲ್ ಸಾಗರ್ ಹಾಗೂ ಮಹೇಶ್ ಸಾಗರ್ ರವರ ಆರ್ಬಿಡಿ ಸಂಸ್ಥೆಯ ಆರ್ಬಿಡಿ ಮೋಟಾರ್ ವತಿಯಿಂದ ಇದೇ ಬರುವ ಅಕ್ಟೋಬರ್ 10ನೇ ತಾರೀಕಿಗೆ ಸಾಗರದ ಜೋಗ ರಸ್ತೆಯ ಲೋಹಿಯಾ ನಗರದ ಸಮೀಪ ರಾಯಲ್ ಎನ್ಫೀಲ್ಡ್ ದ್ವಿಚಕ್ರ ವಾಹನಗಳ ಶೋರೂಮ್ ಪ್ರಾರಂಭಗೊಳ್ಳಲಿದೆ. ಹೊನ್ನಾವರದಿಂದ ಸಾಗರಕ್ಕೆ ಬರುವ ಮಾರ್ಗದಲ್ಲಿ ಸಿಗುವ ಜೋಗ ರಸ್ತೆಯ ಲೋಹಿಯಾ ನಗರದ ಸಮೀಪ ಪ್ರಾರಂಭಗೊಂಡಿರುವ ರಾಯಲ್ ಎನ್ಫೀಲ್ಡ್ ಶೋರೂಮ್ ದ್ವಿಚಕ್ರ ವಾಹನ ಗ್ರಾಹಕರಿಗೆ ಉತ್ತಮ ಸೇವೆ ನೀಡಲು ಆರ್ಬಿಡಿ ಮೋಟಾರ್ಸ್ ತಯಾರಾಗಿ ನಿಂತಿದೆ. ರಾಯಲ್ ಎನ್ಫೀಲ್ಡ್ ಕಂಪನಿಯ ಎಲ್ಲ ರೀತಿಯ ದ್ವಿಚಕ್ರ ವಾಹನಗಳು, ಆಕ್ಸೆಸರೀಸ್, ಸರ್ವಿಸ್ ಕೂಡ ಉತ್ತಮವಾಗಿ ಗ್ರಾಹಕರಿಗೆ ಸೇವೆ ನೀಡಲು ಸಜ್ಜಾಗಿದೆ. ಇದೇ ಬರುವ ಅಕ್ಟೋಬರ್ 10ರಂದು ಪ್ರಾರಂಭಗೊಳ್ಳಲಿರುವ ಆರ್ಬಿಡಿ ಸಂಸ್ಥೆಯ ಆರ್ಬಿಡಿ ಮೋಟಾರ್ಸ್ ರಾಯಲ್ ಎನ್ಫೀಲ್ಡ್ ಶೋರೂಮ್ ಉದ್ಘಾಟನಾ ಸಮಾರಂಭಕ್ಕೆ ದ್ವಿಚಕ್ರ ವಾಹನ ಪ್ರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಜೊತೆಗೆ ಆರ್ಬಿಡಿ ಸಂಸ್ಥೆಯ ನೂತನ ಉದ್ಯೋಗಕ್ಕೆ ಶುಭ ಹಾರೈಸಬೇಕು ಎನ್ನುವುದೇ ಆರ್ಬಿಡಿ ತಂಡದ ಆಶಯವಾಗಿದೆ.